Hi hello, good morning, welcome back to my channel. ನಾನು ನಿಮ್ಮ ಪ್ರೀತಿ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಪಲ್ಲವಿನ ವಾಪಸ್ಸನ್ನು ಕರೆಸ್ಕೊಂಡೆ. ಸೊ ಹೋಗ್ತಿದ್ದಾಳೆ, ತುಂಬಾ ಬೇಜಾರಾಗ್ತಿದೆ ಅಂತ ಹೇಳ್ಬಿಟ್ಟು ವಾಪಸ್ ಕರೆಸ್ಕೊಂಡೆ. ಬಟ್ ಹೋಗೋದನ್ನು ತಡೆಯೋದಕ್ಕಂತೂ ಆಗೋದಿಲ್ಲ ಅಲ್ವಾ? ಸೊ ಇವತ್ತು ಅವಳು ಊರಿಗೆ ಹೊರಟಿದ್ದಾಳೆ. ನಿನ್ನೆ ಅವ್ರ ಕಾಕನ ಜೊತೆ ಒಂದು ಮೂಗ್ಬಟ್ಟು ಮತ್ತು ಒಂದು ಬ್ಯಾಗ್ ಎರಡು ತೊಗೊಂಡು ಕಾಲೇಜಿಗೆ ಹೋಗೋದಕ್ಕೆ ಬ್ಯಾಗ್ ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಬ್ಯಾಗ್ ತೊಗೊಂಡು ಸೊ ಹೊರಟಿದ್ದಾಳೆ. ಬೇಜಾರ ತುಂಬ ಅಂದರೆ ತುಂಬಾ ಬೇಜಾರಾಗ್ತಿದೆ. ಸೊ ಏನೂ ಮಾಡೋಕ್ಕಾಗಲ್ಲ. ಇನ್ನು ಅವಳು ಹೋದ್ಮೇಲೆ ನಾನು ಮಕ್ಕಳನ್ನು ಸ್ಕೂಲಿಗೆ ಬಿಟ್ಬಿಟ್ಟು ಬಂದೆ. ನಮ್ಮ ಮನೆಯವ್ರದ್ದು ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಹೋದರು, ಮಧ್ಯಾಹ್ನ ಬರ್ತೀನಿ ಅಂಥೇಳಿ. ಇನ್ನು ನಾನು ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕ್ಕೊಂಡೆ. ಸೊ ನಿನ್ನೆನೂ ಕೂಡ ಬಟ್ಟೆ ವಾಶ್ ಮಾಡೋದಕ್ಕಾಗಿರಲಿಲ್ಲ. ಇನ್ನು ನಾಳೆಗೆ ಯೂನಿಫಾರ್ಮ್ ಅಂತೂ ಬೇಕೇ ಬೇಕಲ್ವ. ಸೊ ಹಾಗಾಗಿ ಬಟ್ಟೆ ಎಲ್ಲದನ್ನು ಕೂಡ ವಾಶ್ ಮಾಡಿ ಹಾಕ್ಕೊಂಡೆ. ಎಷ್ಟೊಂದು ಬಟ್ಟೆ ಇದೆ ನೋಡಿ. ಇಷ್ಟೆಲ್ಲ ಬಟ್ಟೆ ಒಣಗಿ ಹಾಕೂ ಕೂಡ ಇನ್ನೂ ಒಂದು 4-5 ಬಟ್ಟೆಗಳು ಹಾಗೆ ಮಿಕ್ಕಿದೆ. ಸೊ ಎಲ್ಲೂ ಕೂಡ ಜಾಗ ಇರಲಿಲ್ಲ ಒಣಗಿ ಹಾಕೋದಕ್ಕೆ ಅಂತೇಳ್ಬಿಟ್ಟು ಬನೀನ್ಗಳೆಲ್ಲ ಒಣಗಿದ್ಮೇಲೆ ಅದನ್ನು ತೆಗೆದ್ಬಿಟ್ಟು ಹಾಕೋಣ ಅಂಥೇಳಿ. ಇನ್ನು ಮಕ್ಕಳು ಸ್ಕೂಲ್ಗೆ ಹೋದ್ಮೇಲೆ ಕ್ಲೀನ್ ಮಾಡ್ಕೊಳ್ತಿದ್ದೆ ಒಂದು ರೌಂಡು. ಇವತ್ತೇನು ಕ್ಲೀನ್ ಮಾಡಿಲ್ಲ, ಯಾಕೆಂದರೆ ಗಸಗಸೆ ಮರ ಇದೆ ಅಲ್ವಾ. ಸೊ ಅದರ ನೆರಳು ಹೋಗುವಷ್ಟರಲ್ಲೇ ಬಟ್ಟೆ ವಾಶ್ ಮಾಡ್ಕೊಳ್ಳೋಣ ಅಂಥೇಳಿ ಬಟ್ಟೆ ವಾಶ್ ಮಾಡಿಕೊಂಡೆ. ಹಾಗೆಯೇ ರೇಷನ್ ಕೂಡ ತೊಗೊಂಬಂದಿದ್ರು ನಮ್ಮ ಮನೆಯವರು. ಸೊ ಅದನ್ನು ಕೂಡ ನಾನು ಯಾವುದನ್ನು ತೆಗ್ದಿಲ್ಲ, ಅಂದರೆ ಸ್ವಲ್ಪ ಇರೋದು ಬಾಕ್ಸಲ್ಲಿ ಅದನ್ನೆಲ್ಲ ತೆಗೆದು ಆನಂತರ ತೆಗೆಯೋಣ ಅಂಥೇಳಿ. ಪಾತ್ರೆ ಎಲ್ಲ ತೊಳೆಯೋದಿದೆ. ಬೆಳಗ್ಗೆ ರೊಟ್ಟಿ ಸುಟ್ಟಿರೋದು, ಗ್ಯಾಸ್ ಕೂಡ ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ಸೊ ಇಷ್ಟೊಂದೆಲ್ಲ ಕೆಲಸ ಇದೆ ನನಗೆ ಇವತ್ತು. ಇಷ್ಟೆಲ್ಲ ಕೆಲಸಗಳನ್ನ ಮುಗಿಸ್ಕೋಬೇಕು. ಹಾಗೆ ರೊಟ್ಟಿ ನೋಡಿ ಖಾಲಿಯಾಗಿತ್ತು. ನಮ್ಮನೇಲಿ ಮಿಕ್ಕೋ ಥರ ರೊಟ್ಟಿ ಮಾಡಲ್ಲ ನೋಡಿ. ನಿನ್ನೆ ರಾಗಿ ರೊಟ್ಟಿ ಮಾಡಿದೆ ಎಷ್ಟೊಂದು, ಸೊ ಹಾಗೆ ಇದೆ, ಅದನ್ನು ಯಾರೂ ತಿನ್ನಲ್ಲ. ಸೊ ರೊಟ್ಟಿ ಉಳಿದ್ರೆ ತಿನ್ನಲ್ಲ ಅಂಥೇಳಿ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಂಡ್ಬಿಡ್ತೀನಿ. ನಿನ್ನೆ ಸ್ವಲ್ಪ ತಿಳಿ ಸಾಂಬಾರಿದೆ. ಇವಾಗ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಡ್ತೀನಿ
ಸ್ನೇಹಿತರೆ. ಇವಾಗ ನಾನು ಬಟ್ಟೆ ವಾಶ್ ಮಾಡಿ ಬಂದು ರೈಸಿಗೆ ಇಟ್ಕೊಂಡು ಹಾಗೆ ಕಸ ಎಲ್ಲ ಗುಡಿಸ್ಕೊಂಡೆ. ನಾ ಪಾತ್ರೆ ತೊಳೆಯೋದಿದೆ, ಗ್ಯಾಸ್ ಕಟ್ಟೆ ಕ್ಲೀನ್ ಮಾಡಿಕೊಂಡು ರೈಸ್ ಮಾಡ್ಕೊಂಡಿದ್ದೀನಿ ನೋಡಿ. ಇಷ್ಟು ಮಾಡೋ ಅಷ್ಟರಲ್ಲಿ ಟೈಮ್ ಬಂದ್ಬಿಟ್ಟು 11:30 ಆಗಿದೆ. ಹೆಣ್ಮಕ್ಳಿಗೆ ಎಲ್ಲಿ ಫ್ರೀ ಇರುತ್ತೆ ಹೇಳಿ. ಇವಾಗ ಮಧ್ಯಾಹ್ನದ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಸಿಂಪಲ್ಲಾಗಿ Hirekayipapu ಮಾಡೋಣ ಅಂತೇಳಿ 2 ಹೀರೆಕಾಯಿ ಇತ್ತು, 2 ಹೀರೆಕಾಯಿ ಉಳಿದಿತ್ತು. ಮೊನ್ನೆ ಪಲ್ಯ ಮಾಡಿದ್ದೆ ಹೀರೆಕಾಯ್ದು, ಅದರಲ್ಲಿ ಜಾಸ್ತಿ ಆಗ್ಬಿಡುತ್ತೆ ಪಲ್ಯ ಅಂಥೇಳಿ ಪಪ್ಪು ಮಾಡೋಣ ಅಂಥೇಳಿ 2 ಹೀರೆಕಾಯಿನ ಎತ್ತಿಟ್ಟಿದ್ದೆ. Hirekayipapu ಮಾಡ್ತಾ ಇದ್ದೀನಿ. ತುಂಬಾ ಸಿಂಪಲ್ ಇರುತ್ತೆ Hirekayipapu ಮಾಡೋದು, ಅದಕ್ಕೆ ಅಂತಲೇ ಎಲ್ಲದನ್ನು ಹೆಚ್ಚಿಟ್ಕೊಳ್ತಾ ಇದ್ದೆ. ಹಾಗೆ ಸ್ನೇಹಿತರೆ, ಇವಾಗ ಸ್ವಲ್ಪ ಬಿಸಿಲಿರುತ್ತೆ. ಇವಾಗ ಗಣೇಶನ ಹಬ್ಬ ಮುಗಿದ್ಮೇಲೆ ಸ್ವಲ್ಪ ಬಿಸಿಲಿರುತ್ತೆ. ಇದಕ್ಕೆ ನಮ್ಮಮ್ಮ ಆಗಿರ್ಬೋದು, ಅಜ್ಜಿ ಆಗಿರ್ಬೋದು ಒಂದು ಸ್ಟೋರಿನ ಹೇಳೋರು. ಅದು ಸ್ವಲ್ಪ ಇಂಟ್ರೆಸ್ಟಿಂಗ್ ಇರುತ್ತೆ, ಚೆನ್ನಾಗಿರುತ್ತೆ. ಆ ಸ್ಟೋರಿನ ಇವತ್ತು ನಾನು ನಿಮ್ಮ ಜೊತೆ ಹೇಳ್ತಾ ಹೇಳ್ತಾನೆ ಅಡುಗೆ ಮಾಡ್ತೀನಿ. ಏನಿಲ್ಲ, ಈ ಗಣೇಶನ ಹಬ್ಬ ಬರುತ್ತಲ್ವ, ಸೊ ದೇವಲೋಕದಲ್ಲಿ ಪಾರ್ವತಿ ಮತ್ತೆ ಪರಮೇಶ್ವರ ಏನ್ ಮಾಡ್ತಾರೆ ಅಂತಂದ್ರೆ ಗಣೇಶನ ಕಳಿಸ್ತಾರಂತೆ. ಸೊ ಭೂಲೋಕದಲ್ಲಿ ಭಕ್ತರು ಹೇಗಿದ್ದಾರೆ ನೋಡ್ಕೊಂಡ್ ಬನ್ನಿ ಅಂತ ಹೇಳಿ ಕಳಿಸ್ತಾರಂತೆ. ಗಣೇಶ ಬರ್ತಾನೆ. ಗಣೇಶ ಬಂದಾಗ ನಾವೆಲ್ಲ ಎಷ್ಟು ವಿಜೃಂಭಣೆಯಿಂದ ಗಣೇಶನ ಹಬ್ಬನ ಆಚರಿಸ್ತೀವಿ ಅಂದ್ರೆ ಅವನಿಗೆ ಇಷ್ಟವಾಗಿರೋ ಅಡುಗೆ ಮಾಡ್ತೀವಿ. ತುಂಬಾನೇ ಗ್ರ್ಯಾಂಡ್ ಆಗಿ ನಾವು ಗಣೇಶನ ಹಬ್ಬನ ಸೆಲೆಬ್ರೇಷನ್ ಮಾಡ್ತೀವಿ. ಗಣೇಶನ ಪದ್ಧತಿ ಪ್ರಕಾರ ಗಣೇಶನ ವಿಸರ್ಜನೆ ಬಂದ್ಬಿಟ್ಟು 3 ದಿನ ಅಥವಾ 5 ದಿನ ಇರುತ್ತೆ. 3 ದಿನ 5 ದಿನ ಯಾಕೆ ಅಂತಂದ್ರೆ ಈ ಮಂಗಳವಾರ ಶುಕ್ರವಾರ ನಾವು ಗೌರಿನ ತೆಗೆಯೋ ಹಾಗಿರಲ್ಲ. ಅದಕ್ಕೆ ಏನ್ ಮಾಡಬೇಕು ಅಂತಂದ್ರೆ ಈಗ ಒಂದ್ ವೇಳೆ ಈ ಸರಿ ಬುಧವಾರ ಬಂದಿತ್ತು ಹಬ್ಬ, ಶುಕ್ರವಾರಕ್ಕೆ 3 ದಿನ ಆಗ್ತಲ್ವಾ, ಸೊ ಶುಕ್ರವಾರ ನಾವು ಗೌರಿನ ಕಳಿಸೋ ಹಾಗಿರೋದಿಲ್ಲ ಅಂತ ಹೇಳಿ ನಾವು ಮತ್ತೆ ಶನಿವಾರ ಭಾನುವಾರ ಆ ಥರ ಕಳಿಸ್ಬೋದು. ಕಳಿಸಿದ್ರೆ 3 ದಿನ ಅಥವಾ 5 ದಿನಕ್ಕೆ ಕಳಿಸ್ಬೇಕು. ಇದು ಪದ್ಧತಿ ಪ್ರಕಾರ ಗಣೇಶನ ಹಬ್ಬ ಆಚರಿಸೋದು. ಬಟ್ ಇವಾಗೆಲ್ಲ 11 ದಿನ ಮತ್ತೆ 13 ದಿನ 21 ದಿನ ಆ ಥರ ಎಲ್ಲ ಕಳಿಸ್ತಾರೆ. ಹಾಗೆ 3 ದಿನ 5 ದಿನ ಕಳಿಸಿದ್ಮೇಲೆ ಗಣೇಶ ಹೋಗಿ ದೇವಲೋಕದಲ್ಲಿ ಹೇಳ್ತಾನಂತೆ ಪಾರ್ವತಿ ಪರಮೇಶ್ವರಂಗೆ, ಸೊ ಭೂಲೋಕದಲ್ಲಿ ಎಲ್ಲ ತುಂಬಾನೇ ಸೌಖ್ಯವಾಗಿದ್ದಾರೆ ಭಕ್ತರು, ತುಂಬಾ ನನ್ನ ವಿಜೃಂಭಣೆಯಿಂದ ನನ್ನ ಹಬ್ಬನೂ ಕೂಡ ಆಚರಿಸಿದ್ದಾರೆ, ಏನೂ ಕೊರತೆನೂ ಕೂಡ ಭೂಲೋಕದಲ್ಲಿ ಇಲ್ಲ ಅಂತ ಹೇಳ್ತಾನೆ. ಸೊ ಇದಾದ್ಮೇಲೆ ಜೋಕುಮಾರ್ನು ಕೂಡ ನಾನು ಕೂಡ ಭೂಲೋಕಕ್ಕೆ ಹೋಗಿ ಭಕ್ತರು ಹೇಗಿದ್ದಾರೆ ನೋಡ್ಕೊಂಡ್ ಬರ್ತೀನಿ ಅಂತ ಹೇಳಿ ಬರ್ತಾನೆ. ಸೊ ಇದು ಯಾವಾಗ ಅಂತಂದ್ರೆ ಗಣೇಶನ ವಿಸರ್ಜನೆ ಆದ್ಮೇಲೆ ಜೋಕುಮಾರ ಹುಟ್ಟೋದು ಅಂತ ಹೇಳ್ತಾರೆ. ಜೋಕುಮಾರನ ಅಳಲು ಅಂತ ಹೇಳಿ ನಾವು ಕರಿತೀವಿ. ಸೊ ಜೋಕುಮಾರ ಹುಡ್ದಾಗಿಂದ ಹಿಡಿದು ಜೋಕುಮಾರ ಭೂಲೋಕಕ್ಕೆ ಬರ್ತಾನಲ್ವ, ಸೊ ಜೋಕುಮಾರ ಭೂಲೋಕಕ್ಕೆ ಬಂದಾಗ ಅವನ್ನ ಹೊತ್ಕೊಂಡು ಬುಟ್ಟಿಯಲ್ಲೆಲ್ಲ ಊರೂರ್ ತಿರುಗ್ತಾರೆ. ಪ್ರತಿಯೊಂದು ಹಳ್ಳಿ ಪ್ರತಿಯೊಂದು ಮನೆಗೂ ಜೋಕುಮಾರನ ಒಕ್ಲಿಗರು ಏನಿರ್ತಾರೆ ಸೊ ಅವರು ತಿರುಗ್ತಾರೆ. ಸೊ ಹೊತ್ಕೊಂಡು ಅವ್ನ ಬುಟ್ಟಿನ ತಿರುಗ್ತಾರೆ. ಕೆಲವೊಂದಿಷ್ಟು ಜನ ದಾನ ಮಾಡ್ತಾರೆ, ಕೆಲವೊಂದಿಷ್ಟು ಜನ ದಾನ ಮಾಡೋದಿಲ್ಲ. ಸೊ ಅವಾಗ ಹೋಗಿ ಮತ್ತೆ ಅವನು ದೇವಲೋಕದಲ್ಲಿ ಜೋಕುಮಾರ ಹೇಳ್ತಾನಂತೆ. ಜೋಕುಮಾರ ಸತ್ ಮೇಲೆ ಹೋಗಿ ಹೇಳ್ತಾನಂತೆ, ಭೂಲೋಕದಲ್ಲಿ ತುಂಬಾನೇ ಕಷ್ಟ ಇದೆ, ಮಳೆ ಇಲ್ಲ, ಬೆಳೆ ಇಲ್ಲ, ಭಕ್ತರೆಲ್ಲ ತುಂಬಾ ಕಷ್ಟದಲ್ಲಿದ್ದಾರೆ ಅಂತ ಹೇಳ್ತಾನಂತೆ. ಸೊ ಆ ನಂತರ ಮತ್ತೆ ಮಳೆ ಬರುತ್ತೆ. ಇವಾಗ ಸ್ವಲ್ಪ ದಿನ ತುಂಬಾ ಅಂದ್ರೆ ತುಂಬಾನೇ ಬಿಸಿಲಿರುತ್ತೆ. ಸೊ ಜೋಕುಮಾರ ಸಾಯೋ ತನಕ ಈಗ ಜೋಕುಮಾರನ್ ಹೊತ್ಕೊಂಡು ಊರೆಲ್ಲ ಮೆರವಣಿಗೆ ಮಾಡ್ತಿರ್ತಾರೆ. ಸೊ ಈ ಕಡೆ ಸಿಟಿ ಕಡೆ ಜೋಕುಮಾರನ್ ಹೊರೋರು ಯಾರು ಬರಲ್ಲ, ಬಂದಿದ್ರೆ ತೋರಿಸ್ತಿದ್ದೆ. ಸೊ ಅವ್ರು ಎಂತ ಚೆನ್ನಾಗಿ ಹಾಡು ಹೇಳ್ತಾರೆ ಅಂತಂದ್ರೆ ತುಂಬಾ ಚೆನ್ನಾಗಿ ಪದಗಳನ್ನ ಹೇಳ್ತಾರೆ, ಅದು ಕೇಳೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಹಳ್ಳಿ ಕಡೆಗೆಲ್ಲ ಬರ್ತಾರೆ, ಬಟ್ ಸಿಟಿ ಕಡೆಗೆ ಬರೋದೇ ಇಲ್ಲ. ಹಾಗೆ ಸ್ನೇಹಿತರೆ, ನಂದಿನ್ನು ಪಾತ್ರೆ ತೊಳೆಯೋದಿದೆ, ಹಾಗೆ ಬಾತ್ರೂಮ್ ತೊಳಿಬೇಕು. ನೋಡಿ, ನಮ್ಮ ಮನೆಯವ್ರು ಇವಾಗ ಬೆಳಗ್ಗೆ ಪೂಜೆ ಮಾಡ್ತಿರೋದ್ರಿಂದ ನನಗೆ ಎಷ್ಟು ಹೆಲ್ಪ್ ಆಗುತ್ತೆ. ಇಲ್ಲ ಅಂತಂದ್ರೆ ಪೂಜೆ ಮಾಡ್ಬೇಕಲ್ವಾ, ಪೂಜೆ ಮಾಡ್ಬೇಕಲ್ವಾ, 11 ಆಗುತ್ತೆ, 12 ಆಗುತ್ತೆ. ನನಗೆ 12 ಗಂಟೆ ನಂತರ ಪೂಜೆ ಮಾಡೋದಕ್ಕೆ ಇಷ್ಟ ಆಗಲ್ಲ. ಮಾಡಿದ್ರೆ 12 ಗಂಟೆ ಒಳಗಡೆನೆ ಪೂಜೆ ಮಾಡೋದಕ್ಕೆ ನನಗೆ ಇಷ್ಟ ಆಗುತ್ತೆ. ಸೊ ಇವಾಗ ಟೆನ್ಷನೇ ಇಲ್ಲ, ಆರಾಮ್ ಮಧ್ಯಾಹ್ನದಲ್ಲಿಗೆ. ಇನ್ನೂ ನನ್ನ ಸ್ನಾನನೇ ಆಗಿಲ್ಲ ಹೇಳ್ಬೇಕಂದ್ರೆ. ಬಟ್ಟೆ ವಾಶ್ ಮಾಡ್ಕೊಂಡೆ, ಕ್ಲೀನ್ ಮಾಡ್ಕೊಂಡೆ. ನೋಡಿದ್ರಲ್ವಾ ಅವ್ರು ಸ್ಕೂಲ್ಗೆ ಹೋದ್ಮೇಲೆ ಎಷ್ಟು ಮೆಸ್ಸಿಯಾಗಿತ್ತು ಅಂತ ಹೇಳಿ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡೆ ನಾನೀಗ.
ಇಷ್ಟರ ಮೇಲೆ ನಾನು ಸ್ನಾನ ಮಾಡಬೇಕು. ಸ್ವಲ್ಪ ಬಾತ್ರೂಮ್ ತೊಳೆಯೋದಿದೆ, ಬಾತ್ರೂಮ್ನ ತೊಳೆದ್ಬಿಟ್ಟು ಸ್ನಾನ ಮಾಡಬೇಕು. ಇವಾಗ ರೈಸ್ ಆಗಿದೆ, ಒಂಚೂರು ಹೀರೆಕಾಯಿ ಪಪ್ಪನ್ನ ಮಾಡ್ಕೊತೀನಿ. ಹಾಗೆ ಬೆಳಗ್ಗೆ ಬೆಂಡೆಕಾಯಿ ಪಲ್ಯ ರೊಟ್ಟಿ ಮಾಡ್ಕೊಂಡಿದ್ನಲ್ವ, ಸೊ ಒಂದು 4 ಬೆಂಡೆಕಾಯಿನ ಇಟ್ಕೊಂಡಿದ್ದೀನಿ. ಏನಕ್ಕೆ ಅಂತಂದರೆ ಸೈಡ್ ಡಿಶ್ ಏನ ಮಾಡೋಣ, ಮಧ್ಯಾಹ್ನದ ಊಟಕ್ಕೆ ಫ್ರೈ ಮಾಡ್ಕೊಳ್ಳೋಣ ಅಂತ ಹೇಳಿ. ಚೆನ್ನಾಗಿರುತ್ತೆ ಬೆಂಡೆಕಾಯಿದು ಫ್ರೈ ಮಾಡ್ಕೊಂಡು ತಿನ್ನೋಕ್ಕೆ. ಸೊ ಹಾಗಂತ ಹೇಳಿ ಇಟ್ಕೊಂಡಿದ್ದೀನಿ. ಇವಾಗ ಪಪ್ಪು ಮಾಡಿಕೊಂಡು ಪಾತ್ರೆ ತೊಳ್ಕೊಂಡು ಸ್ವಲ್ಪ ಅದೊಂದು ಬೆಂಡೆಕಾಯ್ದು ಒಂದಿಷ್ಟು ರೆಸಿಪಿ ಮಾಡಿಕೊಂಡು ಬಾತ್ರೂಮ್ ತೊಳೆದು ಆ ನಂತರ ಸ್ನಾನ ಮಾಡೋದು. ನೋಡಿ, ಪಪ್ಪು ಮಾಡೋದಕ್ಕೆ ನಾನಿಲ್ಲಿ ಏನೆಲ್ಲ ಹೆಚ್ಚಿಟ್ಕೊಂಡಿದ್ದೀನಿ ಅಂತಂದರೆ, ಸಿಂಪಲ್ ಇರುತ್ತೆ ಪಪ್ಪೇನು ಹೆವಿ ಅಂತ ಅನಿಸ್ತಿರಲ್ಲ, ಕಷ್ಟ ಅಂತ ಏನಿರಲ್ಲ ಮಾಡೋದಕ್ಕೆ. ಟೊಮೊಟೊ ಹಣ್ಣನ್ನು ಹೆಚ್ಚಿಟ್ಕೊಂಡಿದ್ದೀನಿ, ಈರುಳ್ಳಿ ಇಟ್ಕೊಂಡಿದ್ದೀನಿ, ಒಂದು 10 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇದು ಮೆಣಸಿನ್ಕಾಯಿ ಖಾರ ಇಲ್ಲ ಜಾಸ್ತಿ, ಸೊ ನೀವು ಖಾರ ಇರೋ ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಸ್ವಲ್ಪ ಖಾರ ಇಲ್ಲ ಅನ್ನೋದು ಕಾರಣಕ್ಕೆ ನಾನು 10 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಕರಿಬೇವು, 2 ಹೀರಿಕಾಯಿನ ಹೆಚ್ಚಿಟ್ಕೊಂಡಿದ್ದೀನಿ. ಇದು ಇಸ ಇರುತ್ತೋ ಇಲ್ವೋ ನೋಡಿ ಹೆಚ್ಚಿಟ್ಕೊಳ್ಳಿ, ಸಾಕಾಗುತ್ತೆ. ನೋಡಿ, ಇಲ್ಲಿ ನಾನು ಇದರಲ್ಲಿ ಹೆಸರುಬೇಳೆ ಮತ್ತು ತೊಗರಿಬೇಳೆ ಎರಡೂ ತೊಗೊಂಡಿದ್ದೀನಿ. ನೀವು ಬೇಕಿದ್ರೆ ಬರೀ ಹೆಸರುಬೇಳೆ ತೊಗೋಬೋದು, ಇಲ್ಲ ಬರೀ ತೊಗರಿಬೇಳೆನೂ ಕೂಡ ತೊಗೋಬೋದು, ಎರಡರಲ್ಲಿ ಯಾವುದಾದ್ರೂ ತೊಗೋಬೋದು. ಬಟ್ ಆ ಹೆಸರುಬೇಳೆ ತಿನ್ನಬೇಕು, ಅದು ತುಂಬ ತಂಪಿರುತ್ತೆ, ಸೊ ಒಳ್ಳೆಯದು. ಸೊ ಹಾಗಾಗಿ ನಾನು ಅವಾಗ ಅವಾಗ ಬೇಳೆ ಜೊತೆ ಸ್ವಲ್ಪ ಹೆಸರುಬೇಳೆನೂ ಕೂಡ ಮಿಕ್ಸ್ ಮಾಡ್ಕೊಂಡು ಸಾಂಬಾರು ಮಾಡ್ಕೊಳ್ತೀನಿ. ಇನ್ನು ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ಇದು ಸ್ವಲ್ಪ ಬೆಳ್ಳುಳ್ಳಿನೂ ಕೂಡ ಜಜ್ಜಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಇದನ್ನು ನೀಟಾಗಿ ತೊಳ್ಕೊಂಡು ಇದಿಷ್ಟೆಲ್ಲ ಹಾಕ್ಕೊಂಡು ಆಮೇಲೆ ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಒಂದು 4-5 ವಿಸಿಲ್ ಕೂಗಿಸ್ಕೋಬೇಕು. ಸ್ಮ್ಯಾಚ್ ಮಾಡಿದ ತಕ್ಷಣ ಹಾಗೇ ಬೇಳೆ ಮತ್ತು ಹೀರೆಕಾಯಿ ಎಲ್ಲ ಟೊಮೊಟೊ ಹಣ್ಣೆಲ್ಲ ಕರ್ಗೋಗ್ಬೇಕು. ಆ ಥರ ಅದನ್ನು ಒಂದು 4-5 ವಿಸಿಲ್ ಕೂಗಿಸ್ಕೋಬೇಕು. ಸೊ ಇದನ್ನು ಇವಾಗ ನಾನು ರೆಡಿ ಮಾಡ್ಕೋತೀನಿ. ಆಮೇಲೆ ಸಿಂಪಲಾಗಿ ಒಂದು ಎಣ್ಣೆ ಇಟ್ಕೊಂಡು ಸ್ವಲ್ಪ ಸಾಸಿವೆ ಕರಿಬೇವನ್ನ ಹಾಕ್ಕೊಂಡು ಒಗ್ಗರಣೆ ಕೊಟ್ಕೊಂಡ್ರೆ Hirekayipapu ರೆಡಿ ಆಗುತ್ತೆ. ಸಖತ್ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಒಂದು ಸಾರಿ ಟ್ರೈ ಮಾಡಿ. ಇವಾಗ ಇದನ್ನು ರೆಡಿ ಮಾಡ್ಕೋತೀನಿ. ಇದ್ರದ್ದು ಕಂಪ್ಲೀಟ್ ವಿಡಿಯೋನ ನಾನು ಶಾರ್ಟ್ಸ್ ವಿಡಿಯೋದಲ್ಲೇ ಹಾಕೋತೀನಿ. ಸೊ ಹಾಗಾಗಿ ರೆಸಿಪಿನ ಹೇಳಿದೆ. ಮೊಬೈಲ್ ಒಂದೇ ಇರೋದ್ರಿಂದ ಸೊ ಅಡ್ಡ ಉದ್ದ ಮಾಡೋದಕ್ಕೆ ಸರಿ ಆಗೋದಿಲ್ಲ ಅಂತ ಹೇಳಿ ಇದನ್ನು ಹೇಳ್ಬಿಟ್ಟಿದ್ದೀನಿ ನಿಮ್ಗೆ ಏನೇನು ಮಾಡಬೇಕು ಅಂತ ಹೇಳಿ. ಇವಾಗ ಶಾರ್ಟ್ಸ್ ವಿಡಿಯೋಗೆ ಮೊಬೈಲ್ನ ಸ್ವಲ್ಪ ಅಡ್ಡ ಹಿಡ್ಕೊಂಡು ಶಾರ್ಟ್ಸ್ದು ಒಂದು ಕ್ಲಿಪ್ನ ತೆಕ್ಕೊಂಡು ಅಡುಗೆನ ಸ್ಟಾರ್ಟ್ ಮಾಡ್ತೀನಿ. ನೋಡಿ, ಇವಾಗ ಬೆಂಡೆಕಾಯಿನೂ ಕೂಡ ಹೆಚ್ಚಿಟ್ಕೊಂಡಿದ್ದೀನಿ. ಇದು ಬೆಂಡೆಕಾಯಿ ಫ್ರೈ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ಳೋಣ. ಈಗ ಫಸ್ಟು ನಾನೊಂದು ಮಿಕ್ಸಿಂಗ್ ಬೌಲ್ನ ತೊಗೊಂಡಿದ್ದೀನಿ. ಇದಕ್ಕೆ ಇಷ್ಟು ಬೆಂಡೆಕಾಯಿ ಹಾಕೋಣ. ಒಂದು 4 ಬೆಂಡೆಕಾಯಿನ ಎತ್ತಿಟ್ಕೊಂಡಿದ್ದೆ ನಾನು. ಬೆಳಗ್ಗೆ ಬೆಂಡೆಕಾಯಿ ಎಸ್ತಿದ್ನಲ್ವ, ಸೊ ಅವಾಗ ಫ್ರೈ ಮಾಡ್ಕೊಂಡು ಮಧ್ಯಾಹ್ನದ ಊಟಕ್ಕೆ ಮಾಡ್ಕೊಳ್ಳೋಣ ಅಂತ ಹೇಳಿ ಎತ್ತಿಟ್ಕೊಂಡಿದ್ದು. ಒಂದು ಸ್ವಲ್ಪ ಅರಿಶಿನ ಪುಡಿ, ಕಾಲು ಚಮಚನೂ ಹಾಕಿಲ್ಲ ನಾನು, ಏಕೆಂದರೆ ಒಂದು 4 ಬೆಂಡೆಕಾಯಿ ಇರೋದ್ರಿಂದ. ಕಾಲು ಚಮಚದಷ್ಟು ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಚಮಚದಷ್ಟು ಖಾರದ ಪುಡಿ. ಖಾರನ ನೋಡಿ ಹಾಕ್ಕೊಳ್ಳಿ.
ಒಂದು ಚಮಚದಷ್ಟು ಅಕ್ಕಿ ಹಿಟ್ಟು, ಒಂದು ಚಮಚನೂ ಹಾಕಿಲ್ಲ, ಸ್ವಲ್ಪ ಕಡಿಮೆ ಹಾಕಿದೆ. 3/4 ಚಮಚ ಅಕ್ಕಿ ಹಿಟ್ಟು, ಒಂದು 3/4 ಚಮಚದಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಸಾಕು, ಇಷ್ಟು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ಅದೆಲ್ಲ ನೀಟಾಗಿ ಅದಕ್ಕೆ ಹಿಡಿಬೇಕು. ಉಪ್ಪು ಖಾರ ಎಲ್ಲ ನೀಟಾಗಿ ಸೆಟ್ ಆಗಬೇಕು ಅದಕ್ಕೆ. ಜಸ್ಟ್ ನೀರನ್ನ ಈ ಥರ ಸ್ಪ್ರಿಂಕಲ್ ಮಾಡ್ಕೊಳ್ಳಿ ಅಷ್ಟೇ, ಜಾಸ್ತಿ ಹಾಕೋದಕ್ಕೆ ಹೋಗಂಗಿಲ್ಲ.
ಎಣ್ಣೆನ ಚೆನ್ನಾಗಿ ಕಾಯಿಸ್ಕೊಂಡು ಫ್ರೈ ಮಾಡಿಕೊಂಡ್ರೆ masalabendefry ರೆಡಿ ಆಗುತ್ತೆ. ತುಂಬಾ ಡಿಸ್ಟರ್ಬೆನ್ಸ್ ಇತ್ತು ಸ್ನೇಹಿತರೆ. ಏನು ಅಂತಂದರೆ ಅಕ್ವಾಗಾರ್ಡ್ ಆನ್ ಮಾಡಿದ್ನಲ್ವ, ಸೊ ಕೆಳಗಡೆ ಪಾತ್ರೆ ತೊಳೆಯೋದು ಬೇರೆ ಇತ್ತಲ್ವ, ಸೊ ಅದ್ರ ಬಿದ್ದುಬಿಟ್ಟು ಸೌಂಡ್ ಬರ್ತಾಯಿತ್ತು ಅಷ್ಟೇ.
ಸ್ನೇಹಿತರೆ ನೋಡಿ, ಫ್ರೈ ಮಾಡ್ಕೊಂಡಿದ್ದೀನಿ. ಟೇಸ್ಟ್ ಹೇಗಿದೆ ನೋಡೋಣ. ಸಖತ್ತಾಗಿದೆ, ಖಾರ ಮಾತ್ರ ಕರೆಕ್ಟಾಗಿದೆ, ಉಪ್ಪು ಕೂಡ ಅಷ್ಟೇ. ಇನ್ನೊಂದು ಸ್ವಲ್ಪ ಹಸಿ ಕಡಲೆ ಹಿಟ್ಟು ಹಾಕ್ಬೇಕಿತ್ತು ಅಂತ ಅನಿಸುತ್ತೆ. ಓಕೆ, ಪರವಾಗಿಲ್ಲ, ಚೆನ್ನಾಗಿದೆ. ಹೀರೆಕಾಯಿ ಬೇಳೆ ಎಲ್ಲ ಬೆಂದಿದೆ. ಅದನ್ನ ಮಸ್ಬಿಟ್ಟು ಒಂದು ಒಗ್ಗರಣೆ ಕೊಟ್ಟರೆ ಸಾಂಬಾರು ರೆಡಿ ಆಗುತ್ತೆ.
ಸೊ ಎಲ್ಲ ಕೆಲಸ ಮುಗಿದು ನಾನು ಸ್ನಾನ ಮಾಡೋ ಅಷ್ಟರಲ್ಲಿ ನಮ್ಮ ಮನೆಯವರು ಕೂಡ ಬಂದಿದ್ದಾಯಿತು. ಇನ್ನೇನು ಊಟ ಮಾಡಬೇಕು, ಅದಕ್ಕಿಂತ ಮುಂಚೆ ಒಂದು ಸ್ವಲ್ಪ ದೇವರಿಗೆಲ್ಲ ನಮಸ್ಕಾರ ಮಾಡ್ಕೊಂಬಿಡೋಣ ಅಂಥೇಳಿ. ಹಾಗೆ ಸ್ನೇಹಿತರೆ, ಎವ್ರಿ ಡೇ ನನ್ನ ಮುಖಕ್ಕೆ ಯೂಸ್ ಮಾಡೋದು ಜಸ್ಟ್ ಒಂದು ಮಾಯ್ಶ್ಚರೈಸರು, ಸನ್ಸ್ಕ್ರೀನ್ ಬಿಟ್ಟರೆ ಬೇರೆ ಏನೂ ಹಚ್ಚಲ್ಲ. ಇನ್ನು ನಮಗಂತೂ ಈ ಬತ್ತಿ ಕಟ್ಟು ಇರಲೇಬೇಕು. ಸೊ ವಿಭೂತಿ ಹಚ್ಕೊಂಡು ಬೆಳಗ್ಗೆ ಹೇಗಿದ್ದರೂ ಪೂಜೆ ಆಗಿರುತ್ತೆ, ಬಟ್ ಸ್ನಾನ ಆದ ತಕ್ಷಣ ದೇವ್ರಿಗೆ ಒಂದು ನಮಸ್ಕಾರ ಮಾಡ್ಕೊಳ್ಳಿಲ್ಲ ಅಂತಂದರೆ ಮನ್ಸಿಗೆ ಸಮಾಧಾನ ಅನ್ನೋ ಥರನೇ ಇರಲ್ಲ. ಸೊ ಒಂದು ಸಾರಿ ದೇವ್ರುಗಳಿಗೆಲ್ಲ ನಮಸ್ಕಾರ ಮಾಡಿಕೊಂಡು ಊಟಕ್ಕೆ ಬಡಿಸ್ಕೊಂಡು ಊಟ ಮುಗಿಸ್ಕೊಂಡ್ಬಿಡ್ತೀನಿ. ಅವ್ರ ಜೊತೆ ಉಣ್ಣೋದಕ್ಕೆ ಏನೋ ಒಂಥರ ಖುಷಿ.
ಸ್ನೇಹಿತರೆ, ಇವಾಗ ಊಟ ಆಯಿತು. ಇನ್ನು ಸಂಜೆಗೆ ಸ್ವಲ್ಪ ಖಾರ ಚಟ್ನಿ ಮಾಡೋಣ, kempachatni ಮಾಡೋಣ ಅಂತೇಳಿ ಸ್ವಲ್ಪ ಹುಣಸೆ ಹಣ್ಣು ಮತ್ತು ಒಂದು ಸ್ವಲ್ಪ ಮೆಂತ್ಯಕಾಳನ್ನ ನೆನೆಸಿಟ್ಕೊಳ್ತೀನಿ. ಸೊ ಒಂದು ಮಿನಿಮಮ್ ಒಂದು 3-4 ತಾಸು ನೆಂದರೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಹಾಗೆ ನಿನ್ನೆ ನಮ್ಮ ತಮ್ಮ ಬರಲಿಲ್ಲ, ಬರ್ತಡೇ ಸೆಲೆಬ್ರೇಷನ್ ಮಾಡೋಣ ಅಂಥೇಳಿ. ಇವತ್ತಿರೋದು ಒಂದು ಬರ್ತಡೇ, ಹಾಗಾಗಿ ಸೊ ಇವತ್ತು ಬರ್ತೀನಿ ಅಂತ ಹೇಳೋಣ. ಅವನಿಗೂ ಖಾರ ಚಟ್ನಿ ಇಷ್ಟ ಅಲ್ಲ, ಸೊ ಹಂಗಾಗಿ ಸ್ವಲ್ಪ ಕೊಟ್ಟು ಕಳಿಸಿದ್ರಾಯ್ತು ಅಂತ ಹೇಳಿ ನೆನೆಸಿಟ್ಕೊಳ್ತಾ ಇದ್ದೀನಿ. ಇನ್ನು ಸಂಜೆ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ಯಾಕೆಂದರೆ ಇವಾಗ ನಂದು ಸ್ವಲ್ಪ ವೀಡಿಯೋ ಎಡಿಟಿಂಗು ಮತ್ತು ವಾಯ್ಸ್ ಕೊಡೋದು ಎಲ್ಲ ಇದೆ. ಇವಾಗ ಕೆಲಸ ಮುಗಿಯಷ್ಟು ಟೈಮ್ ಎಷ್ಟಾಗೈತೆ ರೀ? 1:30.
5:30.
ಹಾಂ, 5:30, 1:30 ಆಗಿದೆ. ಇವಾಗ ಸ್ವಲ್ಪ ವಿಡಿಯೋ ಎಡಿಟಿಂಗ್ ಮಾಡಿ ವಾಯ್ಸ್ ಕೊಟ್ಟು 4 ಗಂಟೆಗಾದರೂ ಅಪ್ಲೋಡ್ ಮಾಡಬೇಕಲ್ವ ಅಂಥೇಳಿ ಇದಿಷ್ಟು ನೆನೆಸಿಟ್ಟು ಕೂತ್ಕೊಂತೀನಿ ಈಗ.
ಮಕ್ಕಳು ಸ್ಕೂಲಿಂದ ಬಂದು ಫ್ರೆಶ್ ಅಪ್ ಆಗಿ masalabendefry ಮಾಡಿದ್ನಲ್ವ, ಸೊ ಅದನ್ನೇ ಸ್ನ್ಯಾಕ್ಸ್ ಥರ ತಿನ್ಕೊಂಡ್ರು. ಇನ್ನು ನನ್ನ ಮಗ ಟ್ಯೂಷನಿಗೆ ಹೊರಟಿದ್ದಾನೆ. ಸೊ ಇವಾಗ ಹತ್ತತ್ರ 115 ಡೇಸ್ ಆಯಿತು ಅವ್ನು ಟ್ಯೂಷನಿಗೆ ಹೊರಟು. ಹಾಗೆಯೇ ನನ್ನ ಮಗಳು ಕೂಡ ಹೋಮ್ವರ್ಕ್ ಮಾಡ್ಸೋದಕ್ಕೆ ಕೂರಿಸ್ಕೊಂಡೆ. ಅವಳು ವರ್ಕ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಜ್ಞಾನಾನಂದಮಯಂ ಒಂದು, ಸರಸ್ವತಿ ನಮಸ್ತೋಭ್ಯಂ ಒಂದು, ಎರಡು ಸ್ತೋತ್ರಗಳನ್ನ ಹೇಳಿ ಸ್ಟಾರ್ಟ್ ಮಾಡ್ತಾಳೆ. ಇವತ್ತು ಬಿಸಿಲು ತುಂಬ ಚೆನ್ನಾಗಿತ್ತಲ್ವ, ಸೊ ಬಟ್ಟೆ ಎಲ್ಲ ನೀಟಾಗಿ ಒಣಗಿತ್ತು. ಸೊ ಅದನ್ನೆಲ್ಲ ನಾನು ಮಡ್ಚಿಟ್ಕೊಳ್ತಾ ಇದ್ದೀನಿ. ಸುಮ್ಮನೆ ಖಾಲಿ ಕೂತ ಬಟ್ಟೆ ಮಡ್ಚೋದಕ್ಕೆ ತುಂಬ ಬೇಜಾರು. ಬಟ್ ಅದೇ ಮಗಳ ಜೊತೆ ಮಾತಾಡ್ತಾ ಅಥವಾ ಅವಳು ಓದಿಸ್ತಾ ನಾವು ಬಟ್ಟೆ ಮಡ್ಚ್ಕೊಂಡ್ವಿ ಅಂತಂದರೆ ನಮಗೆ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ಸೊ ಹಾಗಾಗಿ ಅವಳಿಗೆ ವರ್ಕ್ ಮಾಡಿಸ್ತಾನೆ. ನಾನು ಕೂಡ ಎಲ್ಲ ಬಟ್ಟೆನ ಮಡಚಿ ಇಟ್ಕೊಂಡೆ. ನನ್ನ ಮಗನೂ ಕೂಡ ಟ್ಯೂಷನಿಂದ ವಾಪಸ್ ಬಂದ. ಇವತ್ತು ಟ್ಯೂಷನ್ ಇಲ್ವಂತೆ. ಸೊ ಅವರ ಮ್ಯಾಮಿಗೇನೋ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಅವ್ರು ಹಾಸ್ಪಿಟ್ಲಿಗೆ ಹೋಗಿದ್ರಂತೆ. ಸೊ ಹಾಗಾಗಿ ಅವನು ಕೂಡ ವಾಪಸ್ ಬಂದಿದ್ದ. ಅವನಿಗೂ ಕೂಡ ಸ್ವಲ್ಪ ಹೊತ್ತು ವರ್ಕ್ ಮಾಡಿಸಿದೆ. ಅಷ್ಟರಲ್ಲೇ ಟೈಮ್ ಬಂದುಬಿಟ್ಟು 8 ಗಂಟೆ ಆಯಿತು. 8 ಗಂಟೆಗೆಲ್ಲ ಅವ್ರದ್ದು ವರ್ಕೆಲ್ಲ ಮುಗಿಸೋಷ್ಟೊತ್ತಿಗೆ 8 ಆಗಿತ್ತಲ್ವ. ನಮ್ಮ ತಮ್ಮನೂ ಕೂಡ ಬಂದ. ಸೊ ಇನ್ನು ಅವ್ನು ಬರೋಷ್ಟರಲ್ಲಿ ಅಡುಗೆ ರೆಡಿ ಮಾಡಿದೆ ನಾನು. ಸೊ ಅವನಿಗೆ ಫೇವ್ರೇಟ್ ಖಾರದ ಚಟ್ನಿ ಅಂದರೆ ತುಂಬ ಇಷ್ಟ. ಅದಿತ್ತು ಅಂತ ಅಂದರೆ ಬರೀ ಅನ್ನಕ್ಕೆ ಖಾರದ ಚಟ್ನಿ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಮತ್ತು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಊಟ ಮಾಡಿಬಿಡ್ತಾನೆ, ಅಷ್ಟೊಂದು ಇಷ್ಟ ಅವನಿಗೆ. ಸೊ ಹಾಗಾಗಿ ಅವನಿಗೆ ಅಂತಲೇ ಹೇಳಿ ಸ್ಪೆಷಲಾಗಿ ಖಾರ ಚಟ್ನಿ ರೆಡಿನ ಮಾಡಿಕೊಂಡೆ. ನಾನು ಬಂದ ತಕ್ಷಣ ಕೇಕ್ ಕಟ್ ಮಾಡಿ ಸಿಂಪಲ್ಲಾಗಿ ಬರ್ಡೇ ಸೆಲೆಬ್ರೇಷನ್ ಮಾಡಿದ್ವಿ. ಈ ಮಾವಂದ್ರಿಗೆಲ್ಲ, ಈ ಸೋದ್ರ ಮಾವಂದ್ರಿಗೆಲ್ಲ ಸೊಸ್ತೆರ ಮೇಲೆ ಜಾಸ್ತಿ ಪ್ರೀತಿ ಇರುತ್ತೆ ನೋಡಿ. ಫಸ್ಟು ನನ್ನ ತಮ್ಮ ಅವಳಿಗೇನೆ ಕೇಕ್ ತಿನ್ನಿಸ್ತಾ ಇದ್ದಾನೆ, ಅವಳ ಹತ್ರನೇ ಕೇಕ್ ತಿನ್ನಿಸ್ಕೊಳ್ತಿದ್ದಾನೆ. ಇಬ್ಬರು ತಮ್ಮಂದರು ಅಷ್ಟೇ, ಎಲ್ಲ ಸೊಸ್ತೆರ ಮೇಲೂ ಕೂಡ ತುಂಬ ಅಂದರೆ ತುಂಬಾ ಕಾಳಜಿ ಇರುತ್ತೆ. ಹಾಗೆಯೇ ಅವನಿಗೆ ಹೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಅವಸರ ಮಾಡ್ತಾಯಿದ್ದ. ಹಾಗಾಗಿ ಬಾಣಲಿನೇ ತಂದಿಟ್ಕೊಂಡಿದ್ದೀನಿ, ಯಾವುದೇ ಬಾಕ್ಸಿಗೆ ತೆಗ್ದಿಲ್ಲ. ಅವನಿಗೂ ಸ್ವಲ್ಪ ಖಾರ ಚಟ್ನಿ ಕೊಟ್ಟು ಕಳಿಸ್ಬಿಡ್ತೀನಿ. ನಮ್ಮದು ಕೂಡ ಊಟ ಆಗ್ತಾಯಿದೆ. ಸೊ ನಮಗೆ ಕಬಡ್ಡಿ ಎಲ್ಲ ಹುಚ್ಚು ಹಚ್ಚಿರೋದು ಇವನೇನೆ, ನನ್ನ ತಮ್ಮನೇ. ಸೊ ನಾವು 6ನೇ ಮ್ಯಾಚಿಂದ ನೋಡ್ತಾ ಇದ್ದೀವಿ. ಸೊ ಪ್ರೋ ಕಬಡ್ಡಿ 6ನೇ ಮ್ಯಾಚಿಂದ ನೋಡ್ತಾ ಇದ್ದೀವಿ. ಅಲ್ಲಿ ತನಕ ನಮಗೆ ಕಬಡ್ಡಿ ಬರುತ್ತೆ ಅನ್ನೋದು ಸಹ ಗೊತ್ತಿರಲಿಲ್ಲ. ಅವನೊಂದ್ಸತಿ ಊರಿಗೆ ಬಂದ, ನಮ್ಗೆ ಹುಚ್ಚು ಹಚ್ಚಿಸಿ ಹೋಗಿದ್ದಾನೆ. ಹಾಗೆ ಸ್ನೇಹಿತರೆ,
ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Take care. Bye, good night.